ಹಜ್ರತ್ ಮೊಹಬ್ಬತ್ ಶಾ ಮಸ್ತಾನ್ ಖಾದ್ರಿ ದರ್ಗಾ ಚನ್ನಗಿರಿಯಲ್ಲಿ ಮೊಹರಂ ಹಬ್ಬದ ಆಚರಣೆ ವಿಜೃಂಭಣೆಯಿಂದ ಆಚರಿಸಲಾಯಿತು. ಹಿಂದೂ ಮುಸ್ಲಿಂ ಬಾಂಧವರು ಹಬ್ಬದ ಆಚರಣೆಯಲ್ಲಿ ಭಾಗಿಯಾಗಿದ್ದರು. ಚನ್ನಗಿರಿಯ ವಕೀಲರಾದ ಬಾಬಾಜಾನ್ ಹಾಗೂ ಮಂಜುನಾಥ್ ನಮ್ಮ ವಾಹಿನಿ ಜೊತೆಗೆ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷನೂ ವಿಜೃಂಭಣೆಯಿಂದ ಮೊಹರಂ ಹಬ್ಬವನ್ನು ಆಚರಿಸಿದ್ದೇವೆ ಎಂದು ತಿಳಿಸಿದರು. ಹಾಗೂ ನೌಶಾದ್, ನಸ್ರುಲ್ಲಾ, ಸೈಯದ್ ತನ್ವೀರ್ ಮುಂತಾದವರು ಮೊಹರಂ ಹಬ್ಬದ ಆಚರಣೆಯಲ್ಲಿ ಭಾಗಿಯಾಗಿದ್ದರು. ವರದಿ Syed Tanveer, smart news Kannada, Channagiri.
ಇಡೀ ನಮ್ಮ ದೇಶಾದ್ಯಂತ ಈ ದಿನ ಮೊಹರಂ ಹಬ್ಬದ ಕತ್ತಲ್ ರಾತ್ರಿ ಅಂತ ಏನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಇದರಲ್ಲಿ ಈ ಮೊಹರಂ ಹಬ್ಬದ ದಲ್ಲಿ ಆ ಶಾಂತಿ, ಸಹಬಾಳ್ವೆ ಮತ್ತು ಎಲ್ಲರ ಒಳಿತಿಗಾಗಿ ಈ ಒಂದು ಹಬ್ಬ ತ್ಯಾಗ ಬಲಿದಾನದ ಸಂಕೇತವಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಸದರಿ ಹಬ್ಬದ ಪರವಾಗಿ ನಾವು ಸಮಸ್ತ ನಾಡಿನ ಜನತೆಗೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ.
ವರ್ಷವು ಮೊಹರಂ ಹಬ್ಬದ ಎಲ್ಲ ನಮ್ಮ ಮುಸ್ಲಿಮ್ಸ್ ಬಾಂಧವರಿಗೂ ಮೊಹರಂ ಹಬ್ಬದ ಶುಭಾಶಯಗಳು. ಅದೇ ರೀತಿ ವರ್ಷ ವರ್ಷ ನಾವು ದರ್ಗಕ್ಕೆ ಬರ್ತೀವಿ. ಬಂದು ನಮ್ಮಲ್ಲಿ ಬತ್ತ ಅವರ ಪದ್ಧತಿ ಥರ ಉಪ್ಪು ಗಿಪ್ಪು ಏನೇ ಆಗಲಿ ಸಕ್ಕರೆ ಹೊಚ್ಚಿ ಕೊಟ್ಟೋದು ಹೌದು, ಅದು ಕೊಟ್ಟೋದ್ರಿಂದ ಒಳ್ಳೆ ಅನುಕೂಲ ಆಗಿದೆ. ಇನ್ನೂ ಭಾಳ ಒಳ್ಳೆ ಚೆನ್ನಾಗಿ ಆಗ್ತಾಯಿದೆ. ಹಾಗಾಗಿ ನಾವು ದೇವ್ರು ನಂಬ್ತಿದ್ದೀವಿ ಅಂದರೆ ಎಲ್ಲರೂ ನಂಬಲೇಬೇಕು. ಹಾಗಾಗಿ ಇದು ಭಾಳ ಖುಷಿ ಕೊಡ್ತದೆ. ಮೊಹರಂ ಹಬ್ಬದ ಎಲ್ಲ ಜನಾಂಗಕ್ಕೂ ಒಂದು ಸಿಹಿ ಹಬ್ಬ ಇದು, ಖುಷಿ ಕೊಡೋ ಹಬ್ಬ. ಮೊಹರಂ ಹಬ್ಬದ ಶುಭಾಶಯಗಳೆಲ್ಲರಿಗೂ.